ಈಗ ಕಳೆದ ವಿಧಾನಸಭಾ ಚುನಾವಣೆ ಆದಾಗಲಿಂದನೂ, ರಿಸಲ್ಟ್ ಬಂದಾಗಲಿಂದನೂ ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೀಲಕಂಠೇಗೌಡರು ಮ್ಯಾಚ್ ಫಿಕ್ಸಿಂಗ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಿಜೆಪಿ ಪಕ್ಷದವರು ಅಷ್ಟು ಓಟ್ ತೆಗೆದಿದ್ರೆ ನಾವು ಗೆಲ್ತಾ ಇದ್ವಿ, ಇಷ್ಟು ಓಟ್ ತೆಗೆದಿದ್ರೆ ನಾವು ಗೆಲ್ತಾ ಇದ್ವಿ, ಅವ್ರು ತೆಗಿಲಿಲ್ಲ ಅದಕ್ಕೆ ಸೋತ್ವಿ. ನಿಮ್ಮ ಕೈಯಲ್ಲಿ ಆಗದೆ ಇರೋದಕ್ಕೆ ನಮ್ಮನ್ನು ಯಾಕೆ ದೂಷಣೆ ಮಾಡ್ತೀರಾ? ನಾವು ಮಾಡಬೇಕಾಗಿತ್ತು, ಕೆಲವು ದುಡ್ಡಿಗೆ ಮಾರು ಹೋದರು. ಅದಕ್ಕೆ ನಿಮ್ಮಂಥ ರಾಜಕಾರಣಿಗಳೇ ಕಾರಣ, ದುಡ್ಡು ಕೊಟ್ಟು ಕಲಿಸಿರೋಂಥ ನಿಮ್ಮಂಥ ರಾಜಕಾರಣಿಗಳೇ ಕಾರಣ. ಯಾಕಂದರೆ ಮ್ಯಾಚ್ ಫಿಕ್ಸಿಂಗ್ ಅಂದರೆ ನಿಮ್ಮನ್ನು ನೋಡಿ ನಾವು ಮ್ಯಾಚ್ ಫಿಕ್ಸ್ ಅನ್ನೋ ಪದಕ್ಕೆ ಅರ್ಥ ತಿಳ್ಕೊಬೇಕು. ಯಾಕಂದರೆ 2000 ಇಸ್ವಿನಲ್ಲಿ ನೀವು ನಮ್ಮ ಅಶೋಕ್ ಕೃಷ್ಣಪ್ಪನವ್ರಿಗೆ PA ಆಗಿದ್ರಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾಗ PA ಆಗಿದ್ರಿ. ಆವಾಗಲಿಂದ ನೋಡ್ತಾ ಇದ್ದೀವಿ ನಿಮ್ಮನ್ನು. ಅವ್ರಿಗೆ ಪಾಪ ಮ್ಯಾಚ್ ಫಿಕ್ಸಿಂಗ್ ಮಾಡಿಸಿದ್ರು, ಏನೇನು ಮಾಡಿಸಿದ್ರು. 2004ರಲ್ಲಿ ಅವರನ್ನು ಚಿಕ್ಕಬಳ್ಳಾಪುರದ ಬಾಣದ ಗುರುತಿಗೆ ಕಳಿಸ್ರಿ, ಅವ್ರ ತಲೆ ಕೆಡಿಸಿ ಅಲ್ಲಿಗೆ ಕಳಿಸಿದ್ರಿ. ಮ್ಯಾಚ್ ಫಿಕ್ಸಿಂಗ್ ಅಲ್ಲಿ ಮಾಡ್ಕೊಂಡು ಪಾಪ ಅವ್ರು ಮುಗಿಸಿ ಅಲ್ಲಿ ದುಡ್ಡು ಮಾಡ್ಕೊಂಡ್ರಿ. ಅದೇ ರೀತಿಯಾಗಿ ಮುಂದೆ ನಮ್ಮ ಪಾಪ ನಮ್ಮ ಕೊತ್ತೂರು ಮಂಜುಗೆ ಸೀಟ್ ಕೊಡಿಸ್ತೀವಿ ಅಂತ ಕೊಡಿಸ್ದಿರಾ, ಯಾರಿಗೆ ನಮ್ಮ ಅಮರೇಶ್ ಅವ್ರಿಗೆ ಟಿಕೆಟ್ ಕೊಡಿಸಿದ್ರಿ, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ರಿ, ಅದರಲ್ಲಿ ದುಡ್ಡು ಹೊಡೆದ್ರಿ ಮ್ಯಾಚ್ ಫಿಕ್ಸಿಂಗು. ಮತ್ತು ನೀವು ಇಲ್ಲಿ ಮುಳಬಾಗಲ್ಲಿ ಮಾತ್ರ ಕಾಂಗ್ರೆಸ್ ಅಂತೀರಾ, ನಿಮ್ಮ ತಮ್ಮ ಅಲ್ಲಿ KGF ಕ್ಷೇತ್ರದಲ್ಲಿ BJP ಅಂತಾರೆ. ಆದರೆ ಮ್ಯಾಚ್ ಫಿಕ್ಸಿಂಗ್ ಅಂದರೆ ಕೇರ್ ಆಫ್ ಅಡ್ರೆಸ್ ನಿಮ್ಮ ಮನೆ ಅಂತಲೇ ಎಲ್ಲರಿಗೂ ಗೊತ್ತಾಗತ್ತೆ. ಅಲ್ಲದೆ ಮತ್ತು 2013ರಲ್ಲಿ ಕೊತ್ತೂರು ಮಂಜು ಕಡೆ ಹೋಗಿ ಕಾಂಗ್ರೆಸ್ ಅವ್ರಿಗೆ ಏಟು ಕೊಟ್ಟು ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅಲ್ಲಿ ದುಡ್ಡು ಹೊಡ್ಕೊಂಡ್ರಿ. ಅಲ್ಲಿಗೆ ನಿಮಗೆ ಸಿದ್ಧಾಂತ ಅನ್ನೋದೇನಿಲ್ಲ, ಕಾಂಗ್ರೆಸ್ ಮಾತ್ರ ಕಾಂಗ್ರೆಸ್ಸಲ್ಲೇ ಇರಬೇಕು ಅಂತ ಏನು ನಿಮಗಿಲ್ಲ. ನಿಮ್ಗೆ ಎಲ್ಲಿ ದುಡ್ಡು ಬಂದರೆ, ಎಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆದರೆ ಅಲ್ಲಿಗೆ ಹೋಗೋ ಸಿದ್ಧಾಂತ ನಿಮ್ಮದು. ಮತ್ತು 2018ರಲ್ಲಿ ನಾಗೇಶ್ ಅವ್ರನ್ನ ಕರ್ಕೊಂಬಂದು ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಮತ್ತು ಅವ್ರಿಗೂ ಮತ್ತು ಕೊತ್ತೂರು ಮಂಜುಗೂ ತಂದಿಕ್ಕಿದ್ರಿ. ನೀವು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅವರಿಬ್ಬರಿಗೂ ಆಗದಿರ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮ್ಯಾಚ್ ಫಿಕ್ಸಿಂಗ್ ಮಾಡಿ ಅವರಿಬ್ಬರಿಗೂ ತಂದಿಕ್ಕಿದ್ರಿ. ಆ ಥರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡ್ರಿ. ಈಗ ನಮ್ಮ BJP ಪಕ್ಷಕ್ಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ನಮ್ಮ ಹತ್ರ ದುಡ್ಡು ಹೊಡ್ಕೊಂಡು ನಮ್ಮ ಮುನ್ಸ್ವಾಮಿ ಅವ್ರನ್ನ ಗೆಲ್ಸ್ಕೊಟ್ರಿ. ಇರಲಿ, ಅದು ನಮ್ಗೆ ಸಂತೋಷನೇ. ಮತ್ತು ಮೊನ್ನೆ ಮೊನ್ನೆ ಏನು ಮಾಡಿದ್ರಿ? ಈ ನಿಮ್ಮ ಕಾಂಗ್ರೆಸ್ ಆದಿನಾರಾಯಣ ಅಭ್ಯರ್ಥಿಯನ್ನು ನಿಮ್ಮ ಕಾರಲ್ಲಿ ಕೂಡಿಸ್ಕೊಂಡು ಅವ್ರ ಫೋನ್ ಕೂಡ ಮಾತಾಡ್ಸೋಕೆ ಬೇರೆ ನಾಯಕರ ಹತ್ರ ಬಿಡ್ದಿರ ಅವ್ರ ಫೋನನ್ನು ಸಹ ನೀವೇ ಇಟ್ಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅವ್ರನ್ನ ಸೋಲ್ಸಿ. ಯಾಕೆ ಅವ್ರು ಗೆದ್ದರೆ ನಿಮ್ದು ನಡೆಯಲ್ಲ ಆಟ, ಅವ್ರು ಸೋತ್ರೆ ಮಾತ್ರ ನಿಮ್ದು ಇವಾಗ ಸರ್ಕಾರ ಇದೆ, ನಿಮ್ಮ ಕೆಲಸಗಳು ನಡೆಯುತ್ತೆ ಅಂತ. ಮ್ಯಾಚ್ ಫಿಕ್ಸಿಂಗ್ ಅಂದರೆ ನೀಲ್ಕಂಠೇಗೌಡರು, ನೀಲ್ಕಂಠೇಗೌಡರು ಅಂದರೆ ಮ್ಯಾಚ್ ಫಿಕ್ಸ್ ಅನ್ನೋದನ್ನು ನೀವು ತೋರಿಸ್ಕೊಂಡು ಎಲ್ಲರಿಗೂ ಇದು ಜಗತ್ ಜಾಹೀರಾದಂಥ ವಿಷಯ. ದಯವಿಟ್ಟು ಇನ್ನೊಂದು ಬಾರಿ ನಮ್ಮ ಅಭ್ಯರ್ಥಿಯ ಬಗ್ಗೆ ಆಗಲಿ, ನಮ್ಮ ಪಕ್ಷದ ಬಗ್ಗೆ ಆಗಲಿ ಮ್ಯಾಚ್ ಫಿಕ್ಸಿಂಗ್ ಅನ್ನೋ ನಿಮ್ಮ ಬಾಯಲ್ಲಿ ಬಂದರೆ ನಾವು ಉಗ್ರವಾಗಿ ನಿಮಗೆ ತಿರುಗೇಟು ಯಾವ ರೀತಿ ಕೊಡಬೇಕು ಅಂತ ನಮ್ಗೆ ತಿಳಿದಿದೆ. ದಯವಿಟ್ಟು ಇನ್ನೊಂದು ಸತಿ ಆ ಥರ ಮಾತಾಡಬೇಡಿ, ನೀವು ಹಿರಿಯರಿದ್ದೀರ. ನಮ್ಮ ಈ ಮ್ಯಾಚ್ ಫಿಕ್ಸಿಂಗ್ ವಿಷಯಕ್ಕೆ ನಮ್ಮ ನಮ್ಮ ಅಭ್ಯರ್ಥಿ ಆಂಜನೇಯ ದೇವಸ್ಥಾನದಲ್ಲಿ ಅವ್ರ ಅಮ್ಮನ ಮೇಲೆ ಆಣೆ ಇಟ್ಟು ಹೇಳಿದ್ರು, ಈ ಥರ ಏನು ನಾವು ಮಾಡ್ಕೊಂಡಿಲ್ಲ ಅಂತ. ಆದರೂ ನೀವು ಅಂತೀನಿ ಅಂತೀನಿ ಅಂತಂದರೆ ಆ ಆಂಜನೇಯ ಸ್ವಾಮಿನೇ ನಿಮ್ಮನ್ನು ನೋಡ್ಕೊತಾನೆ. ಮತ್ತು ಇನ್ನೊಂದು
ದಿನ ನೀಲ್ಕಂಠೇಗೌಡರು ನಮ್ಮ ಅಭ್ಯರ್ಥಿ ಬಗ್ಗೆ ಮ್ಯಾಚ್ ಫಿಕ್ಸಿಂಗ್ ಅಂತ ವಿಧಾನಸಭೆ ಎಲೆಕ್ಷನಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದೀನಿ ಅಂತ ಏನು ಆರೋಪ ಮಾಡ್ತಾಯಿದ್ದಾರೆ, ಅದಕ್ಕೆ ತಕ್ಕ ಆಧಾರ ಇರಬೇಕು. ಏನಾದರೂ ಮಾತಾಡಬೇಕು ಅಂದರೆ ತಕ್ಕ ಆಧಾರ ಇರಬೇಕು. ಎಲ್ಲಿ ಯಾರ ಹತ್ರ ಏನು ಹೆಂಗೆ ಮ್ಯಾಚ್ ಫಿಕ್ಸಿಂಗ್ ಆಗಿದ್ದಾರೆ ಅಂತ ಗೊತ್ತಾಗಬೇಕು. ಒಂದು ಚಿಕ್ಕ ಉದಾಹರಣೆ ನಿಮ್ಮ ಬಗ್ಗೆ ಹೇಳ್ತೀನಿ. ರಾಜೇಂದ್ರ ಗೌಡ್ ನಿಮ್ಮ ಕಾಂಗ್ರೆಸ್ ಅವರೇ, ಬೇರೆಯವ್ರು ಯಾರೂ ಅಲ್ಲ. ಅವರು ಹಾಲು ನಿರ್ದೇಶಕರು ಹಾಕಿದ್ರು. ಅದನ್ನ ಸೋಲ್ಬೇಕು ಅಂದ್ರೆ ಯಾರ ಕಾರಣ? ನೀವೇ ತಾನೇ. ಬೇರೆಯವರು ಏನು ಕಾಡೇನಹಳ್ಳಿ ನಾಗರಾಜ್ ಅವ್ರ ಹತ್ರ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಅವ್ರ ಓಟುಗಳು ಕಿತ್ಕೊಂಡು ಕೊಟ್ಟಿದ್ದು ನೀವೇ ತಾನೇ. ಅದು ನಮ್ಗೆ ನಮ್ಮ ಪಕ್ಕ ಗೊತ್ತಿದೆ. ಯಾಕಂದರೆ ನಿಮ್ಮ ಪಾರ್ಟಿಯಲ್ಲಿ ನಿಮ್ಮನ್ನೇ ಸೋಲ್ಸ್ಕೊಳ್ಳೋಕೆ ನೀವು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊತೀರಾ ಅಂದರೆ ಪಕ್ಕದ ಮನೆಯ ಬಗ್ಗೆ ಬೆರಳೆ ತೋರಿಸೋ ನೈತಿಕತೆಯೂ ನಿಮಗೆ ಇರೋದಿಲ್ಲ ಅಂತ ನಾನು ತಮ್ಮಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಏನು ಈ ದಿನ ಪಾಪ ಬಾಗೇಪಲ್ಲಿಯಿಂದ ತಗೊಂಬಂದು ಕ್ಯಾಂಡಿಡೇಟ್ನ ಹಾಕಿದ್ರಿ, ನಿಮ್ಮ ಕಾರಲ್ಲೇ ಕೂರಿಸ್ಕೊಂಡು ತಿರ್ಗಾಡಿಸಿ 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 ಲಾಸ್ಟ್ಗೆ ಯಾರಿಗೂ ಸಿಗ್ದಿರ ಆತನ ಸೋಲ್ಸಿದ್ ನೀವೇ ತಾನೇ. ನೀವು ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಜೆಡಿಎಸ್ ಜೊತೆ ಆ ಸಮಯದಲ್ಲಿ ನೀವೇನು ಮಾಡಬೇಕು ಅಂತ ನೀವೆಲ್ಲ ಮಾಡಿದ್ದೀರಾ. ಅದನ್ನು ಬಿಟ್ಟು ನಮ್ಮ ಅಭ್ಯರ್ಥಿ ಬಗ್ಗೆ ಮಾತಾಡೋದು ಏನು ಅಷ್ಟೊಂದು ಸಮಂಜಸ ಅಲ್ಲ. ಮತ್ತು ನೀವು ಏನು ಇವಾಗ ಕೋಲಾರ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿನ ಹಾಕಿದ್ದೀರಾ, ಅದು ಹೋಗಲಿ. ಕೋಲಾರ ಜಿಲ್ಲೆಯಲ್ಲಿ ಯಾರೂ SC ಸಮುದಾಯದವರೇ ಸಿಕ್ಕಿಲ್ವ ನಿಮಗೆ? ಎಲ್ಲೋ ಬೆಂಗಳೂರಲ್ಲಿ ಹೋಗಿ ಎತ್ಕೊಂಬಂದು ಹಾಕೋ ಬದಲು ನಮ್ಮ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡೋರು, ನಮ್ಮ ಜಿಲ್ಲೆಯನ್ನು ಬಗ್ಗೆ ಗೊತ್ತಿರೋರು ಯಾರಾದರೂ ಒಂದು SC ಸಮುದಾಯದವ್ರು ಸಿಕ್ಕಿಲ್ಲ ಅಂತ ಹೇಳಿದರೆ ನೀವೆಲ್ಲ ನೀವು ದುಡ್ಡುಗಾಗೆ ನೀವು ಕೆಲಸ ಮಾಡ್ತೀರ ಅಂತಲೂ ಸಹ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂತಂದರೆ ನಾವು ನೋಡಿ ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಆಗಿರ್ಬೋದು ಮಲ್ಲೇಶ್ ಬಾಬು ಬಂಗಾರಪೇಟೆಯವರು ಪ್ರಾಪರ್. ಯಾಕಂದರೆ ಅವ್ರಿಗೆ ಈ ಎಲ್ಲ ಹಳ್ಳಿಗಳು ಪರಿಚಯ ಇರುತ್ತೆ, ಎಲ್ಲನೂ ಸಿಗುತ್ತೆ ನಮಗೆ. ಆತನಿಗೆ ಏನೇನು ಇಲ್ಲಿ ಒಡಕುಗಳಿದೆ ಅಂತ ಎಲ್ಲ ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರ ಅಭಿವೃದ್ಧಿ ಮಾಡೋಕ್ಕೆ ಅವ್ರಿಗೊಂದು ಅವಕಾಶ ಬಂದಿದೆ. ಮತ್ತು ನಿಮ್ಮ ಅಭ್ಯರ್ಥಿಗೆ ಯಾವ ಊರಿಗೆ ಯಾವ ಹೆಬ್ಬಣಿ ಎಲ್ಲಿದೆ ಅಂತ ಹೇಳಿದರೆ ಅದನ್ನ ಒಂದು 6 ತಿಂಗಳಾಗುತ್ತೆ ತಿಳ್ಕೊಳ್ಳೋಷ್ಟೊತ್ತಿಗೆ ಏನೋ ಬಂದಮೇಲೆ. ಆ ಥರ ನೀವು ನಿಮ್ಮ ಮನೆಯಲ್ಲೇ ತೂತುಗಳಿಟ್ಕೊಂಡು ಪಕ್ಕದ ಮನೆ ಕಡೆ ಕೈ ತೋರಿಸೋದು ಏನು ಅಷ್ಟೊಂದು ಒಳ್ಳೆಯದಲ್ಲ ಅಂತಲೂ ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಅದೇ ರೀತಿ ನಿಮ್ಮ ಏನಿದೆ ಕಾಂಗ್ರೆಸ್ ಪಕ್ಷದ ಎಷ್ಟಿದೆ ಅಷ್ಟು ನೋಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತಂದರೆ ನಮ್ಮ ಅಭ್ಯರ್ಥಿ ಬಗ್ಗೆ ಮಾತಾಡೋ ನೈತಿಕತೆ ನಿಮಗಿಲ್ಲ. ಯಾಕಂತಂದರೆ ಒಂದು ಓಟ್ ತೊಗೊಂಡ್ರೇನು ಜಿನಿಯನ್ನಾಗಿ ನಾವು ತೊಗೊಂಡಿದ್ದೀವಿ. ಯಾರ ಜೊತೆನೋ ಕೈ ಇದು ಮಾಡಿದೀರಾ. ನಿಮ್ಮ ಥರ ದಿನಕ್ಕೊಂದೊಂದು ದಿನಕ್ಕೊಂದೊಂದು ಒಬ್ಬೊಬ್ರು ನಿಮ್ಮಲ್ಲೇ ನಿಮ್ಮಲ್ಲೇ ಹೊಡೆದಾಡ್ಕೊಂಡು ಬೇರೆ ಪಾರ್ಟಿಗಳಿಗೆ ಮಾಡಿರೋದು ಉದಾಹರಣೆಗಳು ನಿಮ್ಮಲ್ಲಿದೆ, ನಮ್ಮಲ್ಲಿಲ್ಲ. ಯಾಕಂತಂದರೆ ನಾವೆಲ್ಲರೂ ಒಂದು ಒಟ್ಟಿಗೆ ಇದ್ದೀವಿ. ನಾವು ಯಾವುದೇ ರೀತಿಯಾದಂಥ ಈ ಹೊಂದಾಣಿಕೆ ಮಾಡ್ಕೊಂಡಿಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ನಮ್ಮದೇ ಒಂದೇ ಒಂದು ಆರೋಪ ಮಾಡಿದ್ದಕ್ಕೆ ನಮ್ಮ ಅಭ್ಯರ್ಥಿನ ಕರ್ಕೊಂಡೋಗಿ ಪ್ರಮಾಣ ಮಾಡಿಸಿದ್ವಿ ನಾವು. ಯಾಕಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಅದೇ ರೀತಿ ನೀವು ಆ ಥರ ಮಾಡೋಕ್ಕೆ ಬರಂಗಿದ್ರೆ ನಾವು ಇವಾಗಲೂ ರೆಡಿನೇ. ಇವಾಗ ಟಿಲ್ ಪ್ರೆಸೆಂಟ್ ನೀವೆಲ್ಲಿ ಕರೆದ್ರೆ ಅಲ್ಲಿಗೆ ಬಂದು ಪ್ರಮಾಣ ಮಾಡ್ತೀನಿ. ನೀವು ಇವ್ರು ಮಾಡೋಕ್ಕೆ ಕೇಳ್ತಾರೆ, ಮಾಧ್ಯಮದ ಮುಖಾಂತರ ಸಹ ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಇನ್ನು ಮುಂದೆ <clears throat> ನಮ್ಮ ಅಭ್ಯರ್ಥಿ ಬಗ್ಗೆ ಆಗಲಿ, ನಮ್ಮ ವಿಧಾನಸಭಾ ಅಭ್ಯರ್ಥಿ ಬಗ್ಗೆ ಆಗಲಿ ಮಾತಾಡೋವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ನಾಯಕರಾದಂಥ ನೀಲಕಂಠೇಗೌಡರು ಏನು ಬಿಜೆಪಿ ಬಗ್ಗೆ ಆಪಾದನೆ ಮಾಡಿದ್ದಾರೆ, ಮ್ಯಾಚ್ ಫಿಕ್ಸಿಂಗು ಅದು ಇದು ಅಂತ, ಇದೆಲ್ಲ ಮೊದಲಿನಿಂದ ನಮಗೆಲ್ಲ ಗೊತ್ತು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಕರ್ನಾಟಕದಲ್ಲಿ 28 ಕ್ಷೇತ್ರ ಇದ್ದರೂ ಒಂದೇ ಬೆಂಗಳೂರು ಗ್ರಾಮಾಂತರ ಗೆಲ್ಲಕ್ಕೆ ಎಷ್ಟು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ತೀರಿ ಅಂತ ನಾನು ಕೇಳ್ತಾ ಇದ್ದೀನಿ. ಎಷ್ಟು ಕಡೆ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ನಿಮ್ಮದು? ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಸಿ.ಕೆ. ಸುಂದರನವರು ತುಂಬ ಪ್ರಾಮಾಣಿಕರು ಮತ್ತು ಅನೇಕ ಕೆಲವು ಘಟನೆಗಳಿಂದ ಸ್ಪರ್ಧೆ ಮಾಡಿದರು. ಅಲ್ಲಿ ನಮ್ಮ ನರೇಂದ್ರ ಮೋದಿ ಆಶೀರ್ವಾದ ಇರಬಹುದು, ಯಡಿಯೂರಪ್ಪನವರ ಆಶೀರ್ವಾದ ಇರ್ಬೋದು, ಅವರಿಂದ ಅವರಿಗೆ ನಮ್ಮ ಬಿಜೆಪಿಯಲ್ಲಿ ಒಂದು ಬಡ ಕುಟುಂಬದಿಂದ ಬಂದಿದ್ದರೂ ಕೂಡ ಕೆಲಸ ಮಾಡಿದರೆ, ಪಾರ್ಟಿಗೆ ಸೇವೆ ಮಾಡಿದರೆ ಟಿಕೆಟ್ ಕೊಡ್ತಾರೆ. ಅಂಥದ್ರಲ್ಲಿ ಅಂಥವರು ಬಂದಿದ್ದರು. ಅವರ ರಾಜ್ಯದ ನಾಯಕರ ಆಶೀರ್ವಾದದಿಂದ ಅವ್ರಿಗೆ ಟಿಕೆಟ್ ಸಿಕ್ಕಿತ್ತು. ಅವರು ಮುಳಬಾಗಿಲು ಕ್ಷೇತ್ರದಿಂದ ವಿಧಾನಸಭೆಗೆ ಸ್ಪರ್ಧೆ ಮಾಡಿದರು. ಅದು ಬಿಟ್ಟುಬಿಟ್ಟು <clears throat> ಯಾವುದೋ ಮ್ಯಾಚ್ ಫಿಕ್ಸಿಂಗು ಜೆಡಿಎಸ್ನಿಂದ ಇವರು ಇದು ಮಾಡ್ಕೊಂಡಿದ್ದಾರೆ ಅಂಥೇಳಿದ ತಕ್ಷಣ ನಮ್ಮ ನಾಯಕರಿಗೆ ಗೊತ್ತಾಗಿ ಇದೇ ನಮ್ಮ ಮುಳಬಾಗಿಲು ತಾಲೂಕಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅವ್ರ ತಾಯಿನ ಕರ್ಕೊಂಡು ಬಂದು ಪ್ರಣಾಮ ಮಾಡಿಸಿದರು. ಕೂಡ ನೀವು ಅಲ್ಲಿಗೆ ಆಪಾದನೆಗೆ ನೀವು ನಂಬಿಲ್ಲ ಅಂದರೆ ನಿಮ್ಮದು ಹಿರಿಯ ನಾಯಕರಾಗಿ ಈ ತಾಲೂಕಿನ ಒಬ್ಬ ಪ್ರಜ್ಞಾವಂತ ರಾಜಕೀಯ ಧುರೀಣರಾಗಿ ಇದು ನಿಮ್ಗೆ ಸಲ್ಲಲ್ಲ. ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ನಮ್ಮ ಸಿಗೇಲಿ ಸುಂದರಣ್ಣ ಮೇಲೆ ತುಂಬ ತಪ್ಪು. ಇನ್ನು ಮೇಲೆ ಅಂಥ ಸ್ಟೇಟ್ಮೆಂಟ್ ಕೊಡಬಾರ್ದು ಅಂತೇಳಿ
ಪತ್ರಿಕಾಗೋಷ್ಠಿಯನ್ನು ಮಾಡೋಕ್ಕೆ ಬಂದಿದ್ದೀವಿ. ಕಳೆದ ಒಂದು ತಿಂಗಳಿಂದನೂ ನಮ್ಮ ಮುಳಬಾಗಿಲು ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠೇಗೌಡಣ್ಣವರು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಬಗ್ಗೆ ಹಾಗೂ ಎಲ್ಲ ಪಕ್ಷದ ಕಾರ್ಯಕರ್ತರ ಬಗ್ಗೆ ಮ್ಯಾಚ್ ಫಿಕ್ಸಿಂಗ್ ಅನ್ನೋ ಪದನ ಪದೇ ಪದೇ ಬಳಕೆ ಮಾಡ್ತಿದ್ದಾರೆ. ನೀಲಕಂಠಣ್ಣವರೇ, ನೀವು ತುಂಬ ಹಿರಿಯರಿದ್ದೀರಿ. ನಿಮ್ಮ ರಾಜಕೀಯ ವಯಸ್ಸಷ್ಟು ನನ್ನ ವಯಸ್ಸಿಲ್ಲ, ನಿಮ್ಮ ರಾಜಕೀಯ ಅನುಭವಷ್ಟು ನನ್ನ ವಯಸ್ಸಿಲ್ಲಣ್ಣ. ನಿಮ್ಗೆ ಹೇಳೋಷ್ಟು ದೊಡ್ಡವರಂತೂ ನಾವಾಗಿಲ್ಲ. ಯಾಕೆ ನಾನು ಸುಮಾರು ಜನ ಹೇಳ್ತಿದ್ರು, ಎಲ್ಲಾದರೂ ರಾಜಕೀಯ ಮಾಡೋದು ಕಲಿಬೇಕು ಅಂದರೆ ನೀಲಕಂಠಣ್ಣವ್ರ ಹತ್ರ ಕಲಿಯಪ್ಪ, ತುಂಬ ಬುದ್ಧಿವಂತರು ಅವರು ಅಂತ. ಈಗ ಎಲ್ಲರೂ ಬೈತಾ ಇದ್ದಾರೆ, ನಾನು ಹೇಳಿದ ತಪ್ಪು, ಅವ್ರ ಬಗ್ಗೆ ಅವ್ರ ಹತ್ರ ನೀವು ಕಲಿಬೇಡ, ಅವ್ರು ಯಾಕೆ ಈ ನಡುವೆ ಮ್ಯಾಚ್ ಫಿಕ್ಸಿಂಗ್ ಪದ ಜಾಸ್ತಿ ಬಳಕೆ ಮಾಡ್ತಿದ್ದಾರೆ, ಅವ್ರು ಮಾಡಿರೋ ಮ್ಯಾಚ್ ಫಿಕ್ಸಿಂಗ್ ಎಲ್ಲನೂ ಅವ್ರಿಗೆ ಈಗ ನೆನಪಾಗ್ತಾ ಆಗ್ತಾ ಅದನ್ನೇ ಮಾತಾಡ್ತಾ ಇದ್ದಾರೆ, ಅವ್ರ ಹತ್ರ ರಾಜಕೀಯ ಕಲಿಬೇಡಪ್ಪ ಅಂತ. ನನಗೆಲ್ಲೋ ಒಂದು ಕಡೆ ನೋವಾಗುತ್ತೆ. ಯಾಕೆ ಅಂತಂದರೆ ನೀವು ಇಷ್ಟು ಹಿರಿಯರಾಗಿದ್ದು ತಾಲೂಕಿನಲ್ಲಿ, ಕಾಂಗ್ರೆಸ್ಸಲ್ಲಿ ಒಬ್ಬ ಡಿಸಿಷನ್ ಮೇಕರ್ ಆಗಿದ್ದು ಮುಳಬಾಗಿಲು ತಾಲೂಕಿನಲ್ಲಿ, ನೀವು ಗೆಲ್ಲೋದಕ್ಕೆ ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂತಂದ್ಬಿಟ್ಟು ನಿಮ್ಮದೇ ಆಗಿರುವಂತಹ ಶಸ್ತ್ರಚಿಕಿತ್ಸೆಗಳನ್ನ ನೀವು ಮಾಡ್ಕೋಬೇಕಾಗಿತ್ತು ಸ್ವಾಮಿ. ನಮ್ಮ ಮೇಲೆ ಈಗ 30,000 ನಾವು ಓಟ್ ತೊಗೊಂಡಿದ್ದಿದ್ರೆ, ನಾವು ತೊಗೊಂಡಿದ್ರೆ ನೀವ್ಯಾಕೆ ಗೆಲ್ಲಬೇಕು? ನಮ್ಮದು ನಮಗಿರುತ್ತೆ, ನಿಮ್ಮ ಬಲ ನಿಮಗಿರುತ್ತೆ. ನಮಗೂ ಸುಮಾರು ಜನ ಹೇಳ್ತಿದ್ರಣ್ಣ, ಆದಿನಾರಾಯಣ ಅವ್ರನ್ನ ಪಾಪ ಬಾಗೇಪಲ್ಲಿಂದ ಕರ್ಕೊಬಂದರು, ಎಲ್ಲೂ ಇಲ್ದಂಗೆ ಮಾಡಿಬಿಟ್ರು ಅವ್ರನ್ನ. ಅವ್ರ ಕೈಯಲ್ಲಿ ಫೋನ್ ಮಾತಾಡೋಕ್ಕೆ ಬಿಡೋದಿಲ್ಲ, ಒಂದು ಮದುವೆಯಲ್ಲಿ 10 ಜನ ಮಾತಾಡೋಕ್ಕೆ ಬಿಡೋದಿಲ್ಲ, ಬೇರೆ ಕಡೆ ಕಾರ್ಯಕರ್ತರು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ರು ಅಂದರೆ ಅವ್ರನ್ನ ಕರೆದ್ರೂ ಹೋಗೋದಕ್ಕೆ ಬಿಡೋದಿಲ್ಲ ಅಂತೇಳಿ ನಮ್ಗೆ ಸುಮಾರು ಜನ ಹೇಳಿದ್ರು. ಮೇ ಬಿ JDSನವ್ರ ಜೊತೆ ನೀಲ್ಕಂಠಣ್ಣವ್ರೇನೋ ಮ್ಯಾಚ್ ಫಿಕ್ಸಿಂಗ್ ಹೋಗಿದ್ದಾರೆ, ಅದಕ್ಕೆ ಆದಿನಾರಾಯಣ ಅವ್ರನ್ನ ಪಾಪ ಎಲ್ಲೂ ಬಿಡ್ತಾ ಇಲ್ಲ ಅಂತೇಳಿ ನಮಗೂ ಸುಮಾರು ಜನ ಹೇಳಿದ್ರು. ನಾವು ಅದನ್ನೆಲ್ಲ ಬಂದು ಪತ್ರಿಕಾಗೋಷ್ಠಿಗಳಲ್ಲಿ ಹೇಳೋದಕ್ಕಾಗತ್ತಾ? ನಿಮ್ಮ ತಾಕತ್ತು, ನಿಮ್ಮ ಧೈರ್ಯ ನೀವು ಚುನಾವಣೆಯಲ್ಲಿ ತೋರಿಸ್ಬೇಕಾಗಿತ್ತು. ನೀವು ಅದಿಲ್ದಿರ ಯಾರ ಮೇಲೇನೋ ದೂಷಣೆ ಮಾಡೋದು ನಿಮಗೆ ಸರಿ ಬರಲ್ಲಣ್ಣ. ನೀವು ತುಂಬ ಹಿರಿಯರಿದ್ದೀರಿ, ವಕೀಲರಿದ್ದೀರಿ, ನೀವು ಮಾತಾಡೋದಕ್ಕೆ ನಿಮಗೆ ಅನಿಸ್ಬೇಕು, ಏ ನಾನು ಮಾತಾಡಿದ್ದು ಕರೆಕ್ಟಾ ತಪ್ಪ ಇದೆಯಪ್ಪ ಅಂತ. ತಪ್ಪಿದ್ರೆ ಒಂದು 10 ಜನ ನೋಡಿ ಬೈಕೋತಾರಪ್ಪ, ಒಳ್ಳೇದಿದ್ರೆ ಪರವಾಗಿಲ್ಲ, ಭೇಷ್ ಚೆನ್ನಾಗಿ ಮಾತಾಡಿದ್ಯಾ ಅಂತ ಅನ್ಕೋತಾರೆ. ಅದೇ ರೀತಿಯಲ್ಲಿ ನೀವು ಮುಳುಬಾಗಿಲಿನಲ್ಲಿನೂ ಸಹ ನಾವು ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಮುಗ್ಲೇಶ್ವರ ಸ್ವಾಮಿಯವರ ಇದ್ರ ಹತ್ರ ಹೋಗಿ ನೀವೆಲ್ಲನೂ ಮಾತಾಡ್ಕೊ ಬಂದಿದ್ದೀರಾ. ಮತ್ತು ಸೋಮೇಶ್ವರ ಪಾಳ್ಯದಲ್ಲಿ ಆದಿನಾರಾಯಣ ಅವರು ಬಂದಾಗ, ಚುನಾವಣೆಗೆ 3 ತಿಂಗಳಿದೆ ಅಂತ ಆದಿನಾರಾಯಣ ಅವರು ಬಂದವಾಗ ಅವರೂ ಪತ್ರಿಕಾಗೋಷ್ಠಿ ಮಾಡಿದ್ರು. ಆ ಲೆಕ್ಕಾಚಾರದಲ್ಲಿ ನೀವು 4-5 ತಿಂಗಳಿಂದನೇ ಆದಿನಾರಾಯಣ ಅವ್ರ ಹತ್ರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಕರ್ಕೊಬಂದಿದ್ದೀರಾ ಅನ್ನೋ ಲೆಕ್ಕಾಚಾರ ಬರ್ತಿದೆಯಣ್ಣ. ದಯವಿಟ್ಟು ನಾವು ಈ ಹಿಂದೆ ಕೂಡ ಹೇಳ್ತಿದ್ವಿ, ಸುಮಾರು ಪತ್ರಿಕಾಗೋಷ್ಠಿಗಳಲ್ಲಿ ಹೇಳ್ತೀವಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ರೀತಿಯಾದಂಥ ಮ್ಯಾಚ್ ಫಿಕ್ಸಿಂಗ್ಗಳು ನಡೆಯಲ್ಲ. ಯಾಕೆ ಅಂತಂದರೆ ನಾವು ಬಿರಿಯಾನಿಗೆ ಬರುವಂಥ ಕಾರ್ಯಕರ್ತರು ಇಲ್ಲಿ ಯಾರೂ ಇಲ್ಲ, ಕಾಸು ಕೊಟ್ಟರೆ ಬಂದು ಜೈಕಾರ ಆಗುವಂಥ ಕಾರ್ಯಕರ್ತರು ಇಲ್ಲಿ ಯಾರೂ ಇಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂಥವ್ರು ದೇಶ, ಧರ್ಮ, ದೇಶದ ರಕ್ಷಣೆ ಕಾಯಕ್ಕಂತಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿರೋದು. ಇನ್ನು ಮುಂದೆ ನೀವೇನಾದರೂ ಮತ್ತೆ ಇದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿಯವರು ಮ್ಯಾಚ್ ಫಿಕ್ಸಿಂಗ್ ಆಗಿದ್ದಾರೆ ಅಂತೆಲ್ಲ ಏನಾದರೂ ಮಾತಾಡಿದ್ರೆ ಇದರ ಪರಿಣಾಮ ನಿಮ್ಮ ಮನೆ ಮುಂದೆ ನಾವು ಬಂದು ಧರಣಿ ಕೂತ್ಕೋತೀವಿ ಅಂತ ಹೇಳ್ತಾ ಇದ್ದೀವಿ ಅಣ್ಣ. ನಿಮ್ಮನ್ನು ಮಾತಾಡೋದಕ್ಕೆ ನೀವು ಆಚೆಗೆ ಬರೋಕ್ಕೂ ಬಿಡಲ್ಲ, ನಾವು ಬಂದು ಬಾಗಿಲಲ್ಲಿ ಕೂತ್ಕೊಂಡ್ಬಿಡ್ತೀವಿ, ಕ್ಷಮೆ ಕೇಳೋವರೆಗೂ ನಾವು ನಿಮ್ಮನ್ನು ಬಿಡಲ್ಲ ಅಣ್ಣ. ದಯವಿಟ್ಟು ಇನ್ನು ಮುಂದೆ ಈ ರೀತಿ ಎಲ್ಲ ಮಾತಾಡೋದು ನಿಮ್ಗೆ ತುಂಬ ಖಂಡನೀಯ ಆಗುತ್ತದೆ. ಈಗ ನಮ್ಮ ಅಭ್ಯರ್ಥಿ ಬಗ್ಗೆ ಮಾತಾಡಿದ್ರಿ, ನಮ್ಮ ಅಭ್ಯರ್ಥಿಯವ್ರು ನೀವು ಎಲ್ಲಿ ಕಾಣಿಸಿದ್ರು ಹಿರಿಯರಿದ್ದೀರಿ ಅಂತೇಳಿ ನಿಮ್ಮ ಹತ್ರ ಆಶೀರ್ವಾದ ತಗೋತಾ ಇದ್ರು. ಅವ್ರಿಗೆ ಸೂಕ್ತವಾದಂಥ ಒಂದು ನೀವು ಅವ್ರಿಗೇನು ಅಂತೇಳಿ ಈ ದೊಡ್ಡತನ ಯಾವ ರೀತಿ ಇರುತ್ತೆ ಅಂತೇಳಿ ಅವ್ರಿಗೆ ತಿಳಿಸ್ಕೊಟ್ಟಿದ್ರು. ಅವರು ತುಂಬ ಖುಷಿ ಪಡ್ತಾ ಇದ್ದಾರೆ. ನೀಲ್ಕಂಠಣ್ಣವರು ನಾನು ದೊಡ್ಡವ್ರ ಹತ್ರ ಹೆಂಗಿರಬೇಕು ಅಂತೇಳಿ ನಾನು ನೀಲ್ಕಂಠಣ್ಣಿಂದ ಕಲ್ತ್ಕೊಂಡೆ ಇವತ್ತು ಅಂತೇಳಿ ಅವರೂ ತುಂಬ ಖುಷಿ ಪಡ್ತಾ ಇದ್ದಾರೆ. ಇನ್ನು ಮುಂದೆ ದಯವಿಟ್ಟು ನಿಮ್ಮ ಚುನಾವಣೆಯನ್ನು ನೀವು ಮಾತಾಡಿ, ನಿಮ್ಮ ಚುನಾವಣೆ ಗೆಲ್ಲೋದಕ್ಕೆ ನೀವು ಮಾತಾಡಿ, ನಾವು ನಮ್ಮ ಅಭ್ಯರ್ಥಿಯನ್ನು ಗೆಲ್ಸ್ಕೊಳ್ಳೋದಕ್ಕೆ ನಾವು ಮಾತಾಡ್ತೀವಿ. ಅದ್ರ ವಿನಃ ಇದೆಲ್ಲನೂ ಅವಶ್ಯಕತೆ ಆಗಿರೋದಿಲ್ಲ ಅಂತ ಹೇಳುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸ್ತಾ ಇದ್ವಿ. ಲಾಸ್ಟ್ ಮೇಲಗಣಿಯ ಬೂತ್ನಲ್ಲಿ ಸಹ JDSಗೆ ಲೀಡ್ ಬಂತು. ಆ ಲೆಕ್ಕಾಚಾರದಲ್ಲಿ ನೀವು ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿದ್ದೀರ ಅಂತೇಳಿ ನಮಗೂ ಎಲ್ಲ ಡೌಟ್ ಆಗಿದೆ ಅಣ್ಣ. ನಾವೇನು ಡೌಟು ಅಂತ ಹೇಳ್ತಾ ಇದ್ದೀವಿ ವಿನಃ ನೀವು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದೀರಾ ಅಂತೆಲ್ಲ ಏನು ನಾವು ಹೇಳ್ತಾ ಇಲ್ಲ. ನಮಗೂ ಡೌಟ್ ಆಗಿದೆ. ದಯವಿಟ್ಟು ಕಾಂಗ್ರೆಸ್ ಹಿರಿಯ ನಾಯಕರಿಗೆ ಎಲ್ರಿಗೂ ನಾನು ಮನವಿ ಮಾಡ್ತೀನಿ, ಅದೇನೋ ಒಂದು ಸ್ವಲ್ಪ ಹೋಗಿ ನೋಡ್ರಣ್ಣ, ದಯವಿಟ್ಟು ಹೋಗಿ ಮೇಲಗಣಿ ಬೂತ್ನ ಒಂದು ಸ್ವಲ್ಪ ನೋಡ್ರಿ, ಯಾಕಲ್ಲಿ ಲೀಡ್ ಬರಲಿಲ್ಲ ಅಂತ ಹೇಳ್ಬಿಟ್ಟು ನೋಡಿ. ಏನಾದರೂ ಮ್ಯಾಚ್ ಫಿಕ್ಸಿಂಗ್ ಆಗಿದ್ದರೆ ಅವ್ರ ರಾಜೀನಾಮೆಯನ್ನು ಕೋರ್ರಿ ನೀವೆಲ್ಲನೂ. ಮುಳುಬಾಗ್ಲಲ್ಲಿನೂ ಸಹ ಕಾಂಗ್ರೆಸ್ ಪಕ್ಷ ಸೋತ್ರೆ ನಾನು ರಾಜೀನಾಮೆ ಕೊಡ್ತೀನಿ, ರಾಜಕೀಯ ನಿವೃತ್ತಿ ತಗೋತೀನಿ ಅಂತೇಳಿ, ನಂತರ ಇಮಿಡಿಯೇಟಾಗಿ ಕೊತ್ತೂರು ಮಂಜಣ್ಣವ್ರು ನಿಂತಿದ್ರೆ ಅಂತ ಹೇಳ್ತಿದ್ದೀನಿ ಅಂತ ಅಂದ್ಬಿಟ್ರೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ನೀವು ಹೇಳಿದ್ದು ಕೊತ್ತೂರು ಮಂಜಣ್ಣವ್ರು ನಿಂತರೆ ಗೆಲ್ಲೋದು ಬಿಡೋದು ಮುಂದಿನ ವಿಚಾರಣ. ನೀವು ಹೇಳಿದ್ದು ಕಾಂಗ್ರೆಸ್ ಪಕ್ಷ ಸೋತ್ರೆ ನಾನು ರಾಜಕೀಯ ನಿವೃತ್ತಿ ಕೊಡ್ತೀನಿ ಅಂತ. ದಯವಿಟ್ಟು ಫಸ್ಟ್ ರಾಜಕೀಯ ನಿವೃತ್ತಿ ಆಗಿ ಆಮೇಲೆ ಮ್ಯಾಚ್ ಫಿಕ್ಸಿಂಗ್ ಬಗ್ಗೆ ಮತ್ತೆ ಮಾತನಾಡ್ಕೊಳ್ಳೋಣ ನೀಲ್ಕಂಠನವರೇ.